ಅವರ ಜಾಮೀನನ್ನು ರದ್ದುಗೊಳಿಸಿರುವಂಥದ್ದು. ನಮ್ಮ ಮಾನ್ಯ ಹೈಕೋರ್ಟ್ ಇತ್ತೀಚೆಗೆ ಮುರುಘಾ ಮಠದ ಡಾಕ್ಟರ್ ಶಿವಮೂರ್ತಿ ಶರಣರಿಗೆ ನೀಡಿದಂತಹ ಒಂದು ಜಾಮೀನೇನಿದೆ, ಆ ಜಾಮೀನನ್ನು ಪ್ರಶ್ನಿಸಿ ನಾವು ಮಕ್ಕಳ ಪರವಾಗಿ ಸುಪ್ರೀಂ ಕೋರ್ಟಿಗೆ ಹೋಗಿದ್ವಿ. ಅಲ್ಲಿ ನಮ್ಮ ಸ್ನೇಹಿತರು, ಆತ್ಮೀಯರು ಆದಂತಹ ವಕೀಲೆ ಅಪರ್ಣಾ ಭಟ್ ಅವರು ಭಾಳ ಕಾಳಜಿಯಿಂದ ಈ ಒಂದು ಪ್ರಕರಣವನ್ನು ಮಂಡಿಸಿದ್ದಾರೆ, ಭಾಳ ಸಮರ್ಥವಾಗಿ ಮಂಡಿಸಿದ್ದಾರೆ. ಅವರಿಗೂ ನಮ್ಮ ಸ್ನೇಹಿತರಾದಂತಹ ನಮ್ಮ ಹೈಕೋರ್ಟ್ ವಕೀಲರಾದಂಥ ಶ್ರೀನಿವಾಸ್ ಅವ್ರಿಗೂ, ಹಾಗೆ ಗುರುರಾಜ್ ಮತ್ತೊಬ್ಬ ಸುಪ್ರೀಂ ಕೋರ್ಟ್ ಲಾಯರ್, ನಮ್ಮ ಇವರೆಲ್ಲರೂ ಕೂಡ ನಮ್ಮ ಮಾರ್ಗದರ್ಶಿಗಳು ಮತ್ತು ನಮ್ಮ ಕಾನೂನಿನ ಸಮರದಲ್ಲಿ ನಮಗೆ ಕಾಯ್ತಾ ಇರುವಂಥವರು. ಅವ್ರಿಗೆ ಎಲ್ಲ ಜನರ ಪರವಾಗಿ ನಾನು ಶುಭಾಶಯಗಳನ್ನ, ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಈ ಮಕ್ಕಳಿಗೂ ತುಂಬ ಸಂತೋಷ ಆಗಿದೆ. ಮಕ್ಕಳ ತಾಯಂದಿರಿಗೆ, ಒಂದು ಮಗುವಿನ ತಂದೆಗೂ ಕೂಡ ತುಂಬ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಯಾಕೆ ಅಂತಂದರೆ ಬಡವರಿಗೆ ನ್ಯಾಯ ಸಿಗುತ್ತೆ ಈ ದೇಶದಲ್ಲಿ ಅಂತ ಹೇಳುವಂಥದ್ದು ಇಂತಹ ತೀರ್ಪುಗಳಲ್ಲಿ ಆಗಾಗ ಸಾಬೀತಾಗ್ತಾ ಇರುವಂಥದ್ದು. ನಾನು ಮತ್ತೊಮ್ಮೆ ಜನರಿಗೆಲ್ಲರಿಗೂ ಹೇಳೋದೇನು ಅಂತಂದರೆ, ಸಂವಿಧಾನ ಅಷ್ಟೇ ಮತ್ತು ನಮ್ಮ ನ್ಯಾಯಿಕ ವ್ಯವಸ್ಥೆ ಎರಡು ಖಂಡಿತವಾಗಲೂ ನಮ್ಮ ಕೈ ಬಿಡಲ್ಲ ಅನ್ನುವಂಥದ್ದು. ಇದು ಒಂದು ಐತಿಹಾಸಿಕವಾದಂತಹ ಘಟನೆ. ಇದು ಕೇವಲ ಎರಡು ಮಕ್ಕಳಿಗೆ ಸಂಬಂಧಪಟ್ಟಂಥ ವಿಚಾರ ಅಷ್ಟೇ ಅಲ್ಲ. ಈ ಒಂದು ಪ್ರಕರಣದಲ್ಲಿ ನಥಿಂಗ್ ಡೂಯಿಂಗ್, ಇನ್ನೊಂದು ವಾರದೊಳಗಡೆ ಸರೆಂಡರ್ ಆಗಬೇಕು ಅನ್ನುವಂತಹ ಒಂದು ತಾಕೀತನ್ನು ಸುಪ್ರೀಂ ಕೋರ್ಟು ಇಟ್ಟಿದೆ. ಆರೋಪಿಗೆ ಹೋಗಲೇಬೇಕಾಗ್ತದೆ. ಅದೇ ರೀತಿ 4 ತಿಂಗಳ ಒಳಗಡೆ ಎಲ್ಲ ಸಾಕ್ಷ್ಯಗಳ ವಿಚಾರಣೆ ನಡಿಬೇಕು ಅನ್ನುವಂಥದ್ದು ಕೂಡ. ಅದೇ ರೀತಿ ಒಂದು ವರ್ಷದೊಳಗಡೆ ಈ ಸಂಪೂರ್ಣ ವಿಚಾರಣೆ ಮುಗಿದೋಗ್ಬೇಕು ಅನ್ನುವಂಥದ್ದು. It's a POCSO ಆ್ಯಕ್ಟ್ನ ಆಶಯವೇ ಅಷ್ಟು. ಒಂದು ವರ್ಷದೊಳಗಡೆ ಇವೆಲ್ಲವೂ ಮುಗಿಬೇಕಾಗಿತ್ತು. ಆದರೆ ಅನ್ಫಾರ್ಚುನೇಟ್ಲಿ ಅಥವಾ ಯಾಕೆ ಹಿಂಗೆ ಆಗ್ತಿದೆ ಅಂತ ನಮ್ಮ ನಮ್ಮ ಪ್ರಶ್ನೆಗಳಿದ್ದಾವೆ. ಈ ಒಂದು ಪರ್ಟಿಕ್ಯುಲರ್ ಪ್ರಕರಣದಲ್ಲಿ ಯಾವ ವಿಚಾರಣೆಯೂ ನಡೆದಿಲ್ಲ. ಸುಮಾರು 16-17 ತಿಂಗಳಾಗ್ತಾ ಬಂದರೂ ಕೂಡ ಒಬ್ಬ ಸಾಕ್ಷಿಯ ವಿಚಾರಣೆಯೂ ನಡೆಯದೆ ಎಲ್ಲರೂ ಕೂಡ ಜಾಮೀನಿನ ಮೇಲೆ ಹೊರಗಡೆ ಬರುವಂಥದ್ದು ಇದೆಯಲ್ಲ, ಪೋಕ್ಸೋ ಕಾನೂನಿಗೆ ಆದಂತಹ, ಅದರ ಘನತೆಗೆ ಆದಂತಹ ಒಂದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.